ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣ ವಿತ್ತ ಸಚಿವೆಗೆ pinarayi vijayan ಪತ್ರ ಬರೆದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ I T department ಅವರ ವ್ಯಾಪ್ತಿಗೆ ಬರುತ್ತೆ. ಇವರು ಯಾವ ತನಿಖೆಗೆ ಆಗ್ರಹಿಸ್ತಾರೆ ನೋಡಬೇಕು. ರಾಜ್ಯದಿಂದಲೂ ಏನು ತನಿಖೆ ಆಗಬೇಕು ಆಗತ್ತೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರಿಗೆ Kerala CM Pinarayi Vijayan ಅವರು ಪತ್ರವನ್ನ ಬರೆದಿದ್ರು. ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ತನಿಖೆ ಆಗಬೇಕು, ಈ ತನಿಖೆಯಿಂದ ಬಹಳಷ್ಟು ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಎನ್ನುವಂಥ ನಿಟ್ಟಿನಲ್ಲಿ ಒಂದು ಸುದೀರ್ಘ ಪತ್ರವನ್ನ pinarayi vijayan ಅವರು ಬರೆದಿದ್ರು. ವಿಚಾರಕ್ಕೆ ಸಂಬಂಧಪಟ್ಟಂತೆ I T department ಅವರ ವ್ಯಾಪ್ತಿಗೆ ಬರುತ್ತೆ. ಇವರು ಯಾವ ತನಿಖೆಗೆ ಆಗ್ರಹಿಸ್ತಾರೆ ನೋಡಬೇಕು. ರಾಜ್ಯದಿಂದಲೂ ಏನ್ ತನಿಖೆ ಆಗಬೇಕು ಆಗತ್ತೆ. ಈಗಾಗಲೇ ತನಿಖೆ ಆರಂಭವಾಗಿದೆ. ಮೂರು ತಂಡಗಳನ್ನ ರಚನೆ ಮಾಡಲಾಗಿದೆ. ಎಸ್ I T ತೀವ್ರ ತನಿಖೆಯನ್ನ ನಡೆಸ್ತಾ ಇದೆ. ಹಾಗಾಗಿ ಬಹಳಷ್ಟು ವಿಚಾರ ಹೊರಗಡೆ ಬರಬೇಕಾಗಿದೆ. ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ pinarayi vijayan ಅವರು ಪತ್ರ ಬರೆದಂತಹ ವಿಚಾರಕ್ಕೂ ಸಂಬಂಧಪಟ್ಟಂತೆ ಗೃಹ ಸಚಿವರು ಮಾತನಾಡಿದ್ದಾರೆ.
ಪತ್ರ ಬರೆದಿದ್ದಾರೆ ಅನ್ನೋದು ಗೊತ್ತು ಬಿಟ್ಟು ಕಂಟೆಂಟ್ ಗೊತ್ತಿಲ್ಲ. ಆದರೆ ಅವರು ತೀರ್ಮಾನ ಏನು ಮಾಡ್ತಾರೆ ಕಾಯ್ದು ನೋಡೋಣ. I T department ಅವರಿಗೆ ಬರುತ್ತೆ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಬರುತ್ತೆ. ಅವರೇನು ಜುಡಿಷಿಯಲ್ ಎನ್ಕ್ವೈರಿ ಆದೇಶ ಮಾಡ್ತಾರಾ ಅಥವಾ ಇನ್ನೊಂದೇ ಮಾಡ್ತಾರಾ ಅದು ಗೊತ್ತಿಲ್ಲಲ್ಲ, ಅದನ್ನು ತಿಳ್ಕೊಂಡು ನೋಡೋಣ. ನಾವು ನಾವು ಮಾಡೋದು ರಾಜ್ಯ ಮಟ್ಟದಲ್ಲಿ ಒಂದು ಎಸ್ ಐ ಟಿ ಮಾಡಿದ್ದೀವಿ. ಆ ಎಸ್ ಐ ಟಿ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲಿ ಏನು ಬರುತ್ತೆ ವರದಿ ಅದನ್ನು ನೋಡಿ ಆನಂತರ ನಾವು ತೀರ್ಮಾನಗಳು ಮಾಡ್ತೀವಿ.
State police investigation I T officers. What is the update on that?
ಅಲ್ಲ, ಈಗ ಅವರು ಪ್ರಾರಂಭ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದಾರೆ. ಅವರ ಮ್ಯಾ ಫ್ಯಾಮಿಲಿಯವರು ಮತ್ತು ಬೇರೆ ಬೇರೆಯವ್ರನ್ನೆಲ್ಲ ಅವರೆಲ್ಲ ಸ್ಟೇಟ್ಮೆಂಟ್ಗಳು ತಗೊಂಡು ಅದರಲ್ಲಿ ಏನು ಹೊರಗೆ ಹೊರಬರುತ್ತೆ ಅಂತ ನೋಡ್ತಾರೆ. ತನಿಖೆ ಸಂಪೂರ್ಣ ಆದಮೇಲೆ ಗೊತ್ತಾಗುತ್ತೆ. ಸಂಪೂರ್ಣ ಆಗದೇ ಇರೋ ಮುಂಚೆನೇ ನಾವು ಹೇಳಕ್ಕೆ ಬರೋದಿಲ್ಲ. ಇದೇ ಇದೇ ಕಾರಣಕ್ಕೆ ಆಗಿದೆ ಅಂತ ಹೇಳಿ ಹೇಳಕ್ಕೆ ಬರೋದಿಲ್ಲ. ಆ ಪತ್ರದ.